ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ ಅನ್ಕೋತೀನಿ. ಯಾರು ಟಗರ್ ಸಾಕಾಣಿಕೆ ಮಾಡ್ಬೇಕು ಅನ್ಕೊಂಡಿದ್ರ, ಕಡಿಮೆ ಖರ್ಚಿನಾಗ ಟಗರ್ ಸಾಕಾಣಿಕೆ ಮಾಡ್ಬೇಕು ಅನ್ಕೊಂಡಿದ್ರಿ, ಅವ್ರೆಲ್ಲರೂ ದಯವಿಟ್ಟು ವಿಡಿಯೋನ ಪೂರ್ತಿ ಮುಗಿಯೋ ತನಕ ನೋಡಿ. ಯಾಕಂದ್ರೆ ನಮಗಿರುವಂತ ಒಂದು ಎರಡು ಎರಡೂವರೆ ವರ್ಷದ ಅನುಭವದ ಪ್ರಕಾರ ನಾವು ಯಾವ ರೀತಿ ಸ್ಟಾರ್ಟ್ ಮಾಡಿದ್ದೀವಿ, ಮತ್ತು ಈಗ ಎಷ್ಟು ಮರಿಗಳದಾವ ನಮ್ಮ ತಾಗ, ಮತ್ತು ಯಾವ ರೀತಿ ನಾವು ಫೀಡ್ ಅನ್ನ ಹಾಕ್ತೀವಿ, ಎಲ್ಲ ಪ್ರತಿಯೊಂದನ್ನ ಮಾಹಿತಿಯನ್ನ ಈ ವಿಡಿಯೋ ಮುಖಾಂತರ ನಿಮಗೆ ಕೊಡ್ತಾ ಇದ್ದೀನಿ ಸ್ನೇಹಿತರ. ಯಾರು ರೈತರು ಇರ್ಬೋದು ಅಥವಾ ಯಾರು ಕಾಲೇಜ್ ಹುಡುಗರು ಇರ್ಬೋದು ಅಥವಾ ಮನ್ಯಾಗ ಯಾರೋ ಹೆಣ್ಮಕ್ಳು ಇರ್ಬೋದು, ಯಾರು ಮಾಡೋದು ಎಲ್ಲರೂ ಮಾಡಬಹುದು, ಏನ್ ತೊಂದರೆ ಇಲ್ಲ. ಆದ್ರೆ ಮಾಡುವಾಗ ಏನೇನ್ ನಾವು ಗಮನ ಕೊಡ್ಬೇಕು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ, ಹೇಳ್ತೀನಿ ನಿಮ್ಗೆ ನಾನು. ಒಂದನೇ ವಿಚಾರ ಸ್ನೇಹಿತರೆ, ಟಗರ್ ಸಾಕಾಣಿಕೆ ಲಾಭ ಐತೆ ಇಲ್ಲ ಅನ್ನೋದನ್ನ ನಿಮ್ಗೆಲ್ಲರೂ ಕನ್ಫ್ಯೂಷನ್ ನಮ್ಗೆಲ್ಲರೂ ಇರುತ್ತೆ. ನಾವು ಸ್ಟಾರ್ಟಿಂಗ್ ಮಾಡುವಾಗ ಇಲ್ಲ ಎಷ್ಟು ಲಾಭ ಆಕೈತಿ, ಲುಕ್ಸಾನ್ ಎಷ್ಟಾಗ್ತೈತಿ, ಪ್ರತಿಯೊಂದು ಎರಡು ಕ್ಯಾಲ್ಕುಲೇಷನ್ ಮಾಡ್ಬೇಕಾಗತ್ತೆ ಇದ್ರಾಗ. ಆದ್ರೆ ಹೆಚ್ಚು ಅತಿ ಲಾಭವನ್ನ ಪಡಿಬೇಕಾದ್ರೆ ಈಗ ನಿಮ್ಗೆ ಇಲ್ಲಾಂದ್ರೆ ಒಂದ್ ಮೂರರಿಂದ ನಾಲ್ಕು ವರ್ಷ ಅನುಭವ ಆಗಿರ್ಬೇಕು. ಅವಾಗ ನೀವು ಸೊ ಒಂದ್ ಲೆಕ್ಕದ ಅತಿ ಹೆಚ್ಚು ಲಾಭ ಪಡ್ತೀರಾ. ಅದಕ್ಕಿಂತ ಮುಂಚೆ ಕಡಿಮೆ ಅಷ್ಟೇ ನಮ್ಮ ಮನೆ ಖರ್ಚಾಗಿರ್ಬೋದು ಅಥವಾ ದಿನ ಒಂದ್ ಸಾವಿರ ರೂಪಾಯಿ ನಮ್ ಪಗಾರ ಬಿದ್ರೆ ಸಾಕಪ್ಪ ಅನ್ನೋ ಒಂದು ಭಾವನೆ ಇತ್ತಂದ್ರ ನೀವು ಆರಾಮಾಗಿ ಮಾಡ್ಕೋತ ಹೋಗ್ಬೋದು, ಏನ್ ತೊಂದ್ರೆ ಇಲ್ಲ. ಫಸ್ಟ್ ಮರಿಗಳ ಜಾಸ್ತಿ ತರಾಕ್ ಹೋಗ್ಬೇಡ್ರಿ, ಅಥವಾ ಒಂದ್ ಹತ್ತು ಮರಿ ತಗೊಂಬರ್ರಿ. ಇಲ್ಲೇ ಲೋಕಲ್ ನಿಮ್ ಸಂತೆ ಎಲ್ಲಿಲ್ಲ ಸಂತೆ ಹೋಗ್ರಿ. ನಾವ್ ಈ ಎಕ್ಸಾಂಪಲ್ ನಮ್ ಊರ್ ಕಂಕನವಾಡಿ, ನಾವ್ ರಾಯಬಾಗ್ ಆಗಿರ್ಬೋದು, ಮುಧೋಳ ಆಗಿರ್ಬೋದು, ಗೋಕಾಕ್ ಆಗಿರ್ಬೋದು, ವಾರದಾಗ ಮೂರು ಸಂತೆ ಅಡ್ಡಾಡ್ತೀವಿ. ಎಲ್ಲಿ ನಮ್ಗ್ ಕಡಿಮೆ ರೊಕ್ಕದಾಗ ಸಿಗ್ತೈತಿಲ್ಲ ಆತ ಒಂದ್ ಹತ್ತು ಮರಿ ತಂದಿದ್ವಿ ನಾವ್ ಸ್ಟಾರ್ಟಿಂಗ್. ಆತರ ಒಂದೊಂದ್ ಮರಿ ಏಳರಿಂದ ಏಳುವರೆ ಸಾವಿರ, ಎಂಟ್ ಸಾವಿರ ತರ ಮರಿ ತಂದಿದ್ವಿ ನಾವ್. ಅವಾಗ ಈಗ ತಂದ್ ಎರಡು ವರ್ಷ ಹಿಂದಿನ ಮಾತು ಹೇಳ್ತಾ ಇದೀನಿ. ಇವಾಗ ಅರವತ್ತೈದರಿಂದ ಎಪ್ಪತ್ತು ಮರಿ ಸಾಕಾತೀವ್ರಿ ನಾವು. ಮೇನ್ ಅದ ಅನುಭವ, ಎಷ್ಟು ನಾವು ಅನುಭವ ಪಡ್ಕೋತಿಲ್ಲ ಅಷ್ಟು ನಮ್ಗೆ ಇದ್ರಾಗ ಲಾಭ ಆಕೋತ ಹೋಗ್ತೈತಿ. ಮತ್ತ ಟೈಮ್ ಅನ್ನ ಕೊಡ್ಬೇಕು ಅದಕ್ಕ. ನಾವ್ ಸ್ವಂತ ಅದಕ್ಕೆ ಯಾವ ಆರಾಮ್ ಏನೇನ್ ಉರಿ ಬರ್ತಾವ, ಹೆಂಗ್ ಜ್ವರ ಬರ್ತಾವ, ಯಾವ ತರ ಔಷಧಿ ಕೊಡ್ಬೇಕು ಎಲ್ಲಾ ನಾವ್ ಮನ್ಯಾಗ ಸಾವಕಾಶ ಕಲ್ಕೋತ ಹೋಗ್ಬೇಕಾಗ್ತೈತಿ. ಅದನ್ನೆಲ್ಲ ನೀವು ಕಲ್ಕೊಂಡ್ರಂದ್ರ ನಿಮ್ಗೆ ಆಟೋಮೆಟಿಕ್ ರೊಕ್ಕ ಹಣನೂ ಸೇವ್ ಆಗ್ತೈತಿ, ಡಾಕ್ಟರ್ ಕರೆಯುವಂತ ಅವಶ್ಯಕತೆ ಇರಂಗಿಲ್ಲ, ನೀವು ಮನ್ಯಾಗೆಲ್ಲ ಔಷಧಿ ಕೊಡ್ಬೋದು. ಹತ್ತು ಮರಿಗಳನ್ನ ಸ್ಟಾರ್ಟಿಂಗ್ ತಂದ್ರೆ ಅನ್ಕೋರ್ ನೀವು, ಅದ್ರಾಗ ಮೊದ್ಲು ನೀವು ಕಲ್ಕೋಬೇಕು. ಒಂದ್ ಒಂದ್ ಮರಿ ಸಾಯ್ಬೋದು, ಇಲ್ಲ ಬಿಟ್ರೆ ಎರಡು ಮರಿ ಸಾಯ್ಬೋದು ನಿಮ್ಗೆ ಅದ್ರಾಗ. ಯಾಕಂದ್ರೆ ನಿಮ್ನ ಅನುಭವ ಕಡಿಮೆ ಇರ್ತೈತಿ, ಯಾವ ರೀತಿ ಏನ್ ಮಾಡ್ಬೇಕಂತ ಗೊತ್ತಿರಂಗಿಲ್ಲ. ಹಾಗಂತ ಹೆದರುವಂಗಿಲ್ಲ, ಮುಂದಿನ ಬೀಡ್ ಮಾಡೋದ್ ಬೇಡಪ್ಪ ಲುಕ್ಸಾನ್ ಆಗದಂತೆ ಬಿಡಂಗಿಲ್ಲ. ಯಾವ ರೀತಿ ಸತ್ತದ ಏನಾಗಿದೆ ಅಂತ ಎಲ್ಲ ತಿಳ್ಕೊಬೇಕಾಗ್ತೈತಿ ನೀವು. ಅದಕ್ಕೆಲ್ಲ ಯಾವ ರೀತಿ ಅದಕ್ಕೆ ವ್ಯಾಕ್ಸಿನ್ ಮಾಡ್ಬೇಕಾ, ಯಾವ ರೀತಿ ಔಷಧಿ ಕೊಡ್ಬೇಕು, ಎಲ್ಲ ಔಷಧಿ ಯಾವ ರೀತಿ ಕೊಡ್ಬೇಕು ಎಲ್ಲ ಕಲ್ಕೊಂಡ್ರ ಅಂದ್ರ ಸೆಕೆಂಡ್ ಬೀಡಿಂದ ಯಾವ ಮರಿ ನಿಮ್ಗೆ ಸಾಯಂಗಿಲ್ಲ. ಅದಕ್ಕಿಂತ ಮುಂಚೆ ಫಸ್ಟ್ ಬೀಡ್ ನಿಮ್ಗೆ ಏನು ಅರ್ಥ ಆಗ್ಲಿಲ್ಲ ಅಂದ್ರೆ ಡಾಕ್ಟರ್ ಎಲ್ಲ ಕರ್ಸ್ಕೊಂಡ್ ನೀವು ಅವಕ್ಕೆ ವ್ಯಾಕ್ಸಿನ್ ಮಾಡ್ಬೋದು, ಏನೋ ಮೆಡಿಸಿನ್ ಎಲ್ಲ ಕೊಡ್ಬೋದು ನೀವು. ಇನ್ನು ಎರಡನೇ ಪ್ರಕಾರ ನೋಡ್ರೆ ಸ್ನೇಹಿತರ, ನಿಮ್ಮ ಹೊಲ ಹತ್ತು ಎಕರೆ ಹೊಲ ಇರ್ಬೋದು, ಇಪ್ಪತ್ತು ಎಕರೆ ಹೊಲ ಇರ್ಬೋದು, ತೊಂಬತ್ತೈದು ಪರ್ಸೆಂಟ್ ಒಣ ಮೇವು ಹಾಕಿರೋದಕ್ಕೆ ಯಾವ ಹಸಿ ಮೇವನ್ನ ಹಾಕಕ್ ಹೋಗ್ಬೇಡಿ. ಯಾವ ಮರಿಗಳ ಸುಧಾರಣೆ ಆಗಂಗಿಲ್ಲ, ತೂಕ ಹೆಚ್ಚಾಗಂಗಿಲ್ಲ. ಒಣ ಮೇವು ಅಂದ್ರೆ ಯಾವ್ದು? ತೊಗರಿ ಹೊಟ್ಟ, ಕಡ್ಲಿ ಹೊಟ್ಟ, ಶೇಂಗಾ ಹೊಟ್ಟ, ಮತ್ತ ಜೋಳದ ಸೊರಗ, ಈ ರೀತಿ ಒಣ ಮೇವನ್ನ ಹಾಕ್ಬೇಕು ನೀವು. ಅದಕ್ಕ ಒಂದ್ ಟೈಮ್ ಕಾಳು ಹಾಕೋದಿರ್ತೈತೆ, ಗೊಂಜಾಳ ಆಗಿರ್ಬೋದು, ಅಕ್ಕಿ, ಗೋಧಿ ಇವನ್ನ ಮಿಕ್ಸ್ ಮಾಡಿ ಒಂದ್ ಟೈಮ್ ಒಂದ್ ಹಾಕೋದಿರ್ತೈತಿ ಅದ್ರಾಗ. ಈ ತರ ಮಾಡೋದ್ರಿಂದ ಫಸ್ಟ್ನೇ ಬ್ಯಾಚ್ನಾಗ ಏನ್ ಮಾಡ್ರಿ, ಅಷ್ಟ ಒಂದ್ ತಿಂಗಳು ದೇಡ್ ತಿಂಗಳು ಸಾಕು ನೋಡಿ ಒಂದ್ ಮರಿಯಿಂದ ಒಂದ್ ಸಾವಿರ ನಿಮ್ಗೆ ಎಲ್ಲಾ ಖರ್ಚು ತೆಗದ್, ಅಂದ್ರ ಕೋಳಿ ಫೀಡ್ ಆಗಿರ್ಬೋದು, ಔಷಧ ಆಗಿರ್ಬೋದು, ಮೆಡಿಸಿನ್ ಆಗಿರ್ಬೋದು, ಅದಕ್ಕೆ ಏನೇನ್ ಖರ್ಚಾಗಿ ಎಲ್ಲಾ ತೆಗೆದು ಒಂದ್ ಮರಿ ಒಂದ್ ಸಾವಿರ ರೂಪಾಯಿ ಉಳಿಯತೈತಿ ಅಂದ್ರ ಮರಿ ಮಾರ್ಬಿಡ್ರಿ. ಅದ್ರಾಗ ನಿಮ್ಗೆ ಹತ್ತ್ ಸಾವಿರ ರೂಪಾಯಿ ಲಾಭ ಉಳಿತೈತಿ. ಈ ರೀತಿ ಮಾಡ್ಕೊಂಡ್ ಮಾಡ್ಕೋತ ಒಂದ್ ಹನ್ನೆರಡು ಮರಿ ತರೋದು, ಹದಿಮೂರ್ ಮರಿ ತರೋದು, ಹದ್ನಾಲ್ಕು ಮರಿ ತರೋದು, ಈ ರೀತಿ ಮಾಡ್ಕೊಂಡ್ ಮಾಡ್ಕೋತನ ನೀವು ಯಾವ ರೀತಿ ನಿಮ್ ಶೆಡ್ ಎಟ್ ದೊಡ್ಡದೈತಿಲ್ಲ ಅಷ್ಟ್ ನೀವು ಹೆಚ್ಚು ಮಾಡ್ಕೋತ ಹೋಗ್ಬೋದು. ನೀವು ಅನುಭವ ಜಾಸ್ತಿ ಬರ್ತೈತಿ. ಅವಾಗ ಒಂದ್ ಲೆಕ್ಕದಾಗ ಲಾಭ ಆಗೋತ ಹೋಗ್ತೈತಿ. ಆರಾಮ್ ಒಂದ್ ಸರ್ಕಾರಿ ನೌಕರಿ. ಈಗ ನಾವು ಪ್ರೆಸೆಂಟ್ ಆಗಿ ಹೇಳ್ತೀನಿ ನಿಮ್ಗ, ನಾವ್ ಒಂದ್ ಐ- ಐವತ್ತೈದರಿಂದ ಅರವತ್ತು ಎಪ್ಪತ್ತು ಮರಿ ತಗ ನಾವು ಸಾಕಿದೀವಿ. ಒಂದ್ ಮರಿಂದ ಒಂದ್ ಸಾವಿರದಿಂದ ಹನ್ನೆರಡು ರೂಪಾಯಿ ಉಳಿದ್ರೆ ಒಂದ್ ಎಪ್ಪತ್ತರಿಂದ ಎಂಬತ್ ಸಾವಿರ ರೂಪಾಯಿ ಒಂದ್ ದೀಡ್ ತಿಂಗಳದಾಗ ನಾವು ಒಂದ್ ದೇಡ್ ತಿಂಗಳದಾಗ ಒಂದ್ ಎಪ್ಪತ್ತರಿಂದ ಎಂಬತ್ ಸಾವಿರ ರೂಪಾಯಿ ಇನ್ಕಮ್ ಮಾಡ್ಕೊಂಡಿದೀವಿ ನಾವು. ಈ ಸದ್ ಮಾಡ್ಕೋತಾ ಇದೀವಿ ನಾವು. ನಾವು ಹೊಟ್ಟು ಕೂಡ ಮಾರ್ತೀವಿ, ಹೊಟ್ಟು ಕೂಡ ನಮ್ಮ ಹತ್ರ ಸಿಗ್ತೈತಿ. ಯಾರಿಗ್ ಹೊಟ್ಟು ಬೇಕಾದ್ರೆ ನೀವು ಕೆಳಗ ಕಾಮೆಂಟ್ ಹಾಕ್ರಿ, ನಾವು ಅವ್ರ ನಂಬರ್ ಹಾಕಿರ್ತೀವಿ, ಆ ನಂಬರ್ ನೀವು ಕಾಲ್ ಮಾಡಿಕೆರಿಂದ ಹೊಟ್ಟು ತಗೊಳ್ಬೋದು ನಮ್ ಕಡೆಯಿಂದ. ಮತ್ತೆ ಏನ್ ಆಕೈತಿ, ದೇಶಕ್ಕೆ ಜಾಸ್ತಿ ಖರ್ಚು ಮಾಡಕ್ ಹೋಗ್ಬೇಡ್ರಿ. ಕೆಳಗಡೆ ನೆಲದ ಮೇಲೆ ಮಾಡಬಹುದು, ಹೈಟೆಕ್ ಮಾಡಬಹುದು. ಖರ್ಚು ನಾವೀಗ ಹೈಟೆಕ್ ಈಗ ಮಾಡಿದೀವಿ, ನಾವು ಹೈಟೆಕ್ ಈಗ ಈಗ ಮಾಡಿದೀವಿ. ಒಂದ್ ಹತ್ತು ಬ್ಯಾಚ್ ನಾವು ನೆಲದ ಮೇಲೆ ಮಾಡಿದೀವಲ್ಲ. ಇವಾಗ ಸ್ವಲ್ಪ ಏನ ಸ್ವಲ್ಪ ಅದು ಗೊಬ್ಬರ ತೆಗಿಯಾಕ ಅದಕ್ಕೆ ಇದಕ್ಕೆ ಟೈಮ್ ಜಾಸ್ತಿ ಹಿಡಿದಿದೆ ಅಂತಲೇ ನಾವು ಹೈಟೆಕ್ ಇವಾಗ ಮಾಡಿದೀವಿ. ಅದರಿಂದ ಬಂದ ಲಾಭದಿಂದ ಹೈಟೆಕ್ ಮಾಡ್ಕೊಂಡಿದೀವಿ. ನೀರಿಂದೆಲ್ಲ ಆಟೋಮೆಟಿಕ್ ಡ್ರಿಪ್ ಎಲ್ಲ ಮಾಡ್ಕೊಂಡಿದ್ವಿ. ಅದಕ್ಕೆ ಸ್ಟಾರ್ಟಿಂಗ್ ಯಾರು ಹೈಟೆಕ್ ಮಾಡಕ್ ಹೋಗ್ಬೇಡ್ರಿ. ಒಂದ್ ಐದಾರು ಬ್ಯಾಚ್ ನೆಲದ ಮೇಲೆ ತೆಗಿರಿ, ಎಲ್ಲ ಅನುಭವ ಆಗ್ಲಿ. ಸಣ್ಣ ನಿಮ್ ಮನ್ಯಾಗ ಕಾಲೇಜ್ ಹುಡುಗರು ಯಾರಾದ್ರೂ ನೀವು ಆರಾಮಾಗಿ ಮಾಡ್ಕೊಂಡು ಬೆಳಿಗ್ಗೆ ಒಂದ್ ಎರಡ್ ತಾಸ್ ಕೆಲ್ಸ ಇರುತ್ತೆ, ಸಾಯಂಕಾಲ ಎರಡ್ ತಾಸ್ ಕೆಲ್ಸ ಇರುತ್ತೆ. ಆರಾಮ್ ಒಂದ್ ಹತ್ತು ಇಪ್ಪತ್ ಮರಿ ಮಾಡ್ಕೊಂಡ ಮನ್ಯಾಗ ಒಂದ್ ಹದಿನೈದು ಇಪ್ಪತ್ ಸಾವಿರ ಇನ್ಕಮ್ ಮಾಡ್ಕೊತ ಹೋಗ್ಬೋದು. ಆತ ಮುಂದ್ ಹೆಚ್ಚು ಮಾಡ್ಕೋತ ಹೋಗ್ಬೋದು. ಇನ್ನು ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕಾತಂದ್ರ ನೀವು ನಮಗ್ ಕಾಮೆಂಟ್ ಮಾಡ್ರಿ, ಯಾ- ಏನ್ ಮತ್ತೇನೇನ್ ಬೇಕಂತೇಳಿ ನಾನು ಖಂಡಿತ ತಿಳಿಸ್ತೀನಿ ಸ್ನೇಹಿತರ. ಮತ್ತೆ ಸಿಗೋಣ್ರಿ, ಎಲ್ರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ.